ಚಾರಿಟಬಲ್ ಟ್ರಸ್ಟು ನನಗೆ ತುಂಬ ಏನಿದೆ ಅಂದರೆ, ಈ ನಮ್ಮ ಗ್ರಾಮಗಳಲ್ಲಿ, ರಾಮಾಪುರ ಗ್ರಾಮ ನಮ್ಮದು, ಎಂ ವೆಂಕಟರಮಣ ನನ್ನ ಹೆಸರು. ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಎರಡನೇ ಸಲ ನಾನು ಇವಾಗ ಈ ಕ್ಯಾಂಪ್ ಮಾಡ್ತಾ ಇರೋದು, ಆರೋಗ್ಯ ಶಿಬಿರವನ್ನು. ಈ ನಮ್ಮ ಕಾರ್ಯಕ್ರಮಕ್ಕೆ ಕಾರಣಗಳು, ಪ್ರತಿಯೊಂದು ವಿಲೇಜಲ್ಲಿ, ಪ್ರತಿಯೊಂದು ನಮ್ಮ ಗ್ರಾಮಗಳಲ್ಲಿ ಈ ಪಂಚಾಯತಿ, ನಮ್ಮ ಅಂಬ್ಲಿಕಲ್ ಪಂಚಾಯತ್ ಸಂಬಂಧಪಟ್ಟ ನಾನು ಮಾಡಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ನಮ್ಮ ಜನಗಳಿಗೆ ಪ್ರತಿಯೊಬ್ಬರಿಗೂ ಆರೋಗ್ಯವೇ ಮಹಾಭಾಗ್ಯ ಅಂತ ಪ್ರತಿಯೊಂದು ಮನೆಗೂ ತಲುಪಿಸಬೇಕು ಅಂತ ನನ್ನ ಒಂದು ಕೋರಿಕೆ. ನಮ್ಮ ತಂದೆ ತಾಯಿ ಆಶೀರ್ವಾದದೊಂದಿಗೆ ಈ ಬೆಳಕು ಚಾರಿಟಬಲ್ ಟ್ರಸ್ಟಿಂದ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸ್ಕೊಟ್ಟವ್ರೆ. ಈ ಮರಿಹೇರು ಗ್ರಾಮದಲ್ಲಿ ಎರಡನೇ ಪ್ರಾಜೆಕ್ಟ್ ಮಾಡಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋ ಮರಿಹೇರು ಗ್ರಾಮದಲ್ಲಿ. ಇದೇ ಥರ ನಾನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ನನ್ನ ವಿನಂತಿ. ನನಗೆ ಆ ಭಗವಂತನ ಆಶೀರ್ವಾದ ಕೊಟ್ಟು, ನಮ್ಮ ಕುಟುಂಬಕ್ಕೆ ಆಯುರ ಆರೋಗ್ಯ ಕೊಟ್ಟು, ಈ ಕಾರ್ಯಕ್ರಮಕ್ಕೆ ಈ ಬಂದಿರ್ತಕ್ಕಂಥ ಎಲ್ಲ ಜನಗಳಿಗೂ ನನ್ನ ಸ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಈಗ ನಮ್ಮ ಗ್ರಾಮದಲ್ಲಿ ಆದಕ್ಕಂಥ ಇವಾಗ ಪ್ರೆಸೆಂಟು ಮೆಂಬರ್ ಆಗಿರ್ತಕ್ಕಂಥ ವೆಂಕಟರಮಣ ಇವರು ಸಹಾಯ ಮಾಡವ್ರೆ. ಅದೇ ಥರ ಮಂಜೂನು ಸಹಾಯ ಮಾಡವ್ರೆ. ಇನ್ನು ಈ ಊರು ಗ್ರಾಮದಲ್ಲಿ ವೆಂಕಟೇಶಪ್ಪನವರು ಸಹಾಯ ಮಾಡವ್ರೆ. ಪ್ರತಿಯೊಬ್ಬರು ಸೇರಿ ಕೋಆಪರೇಟ್ ಮಾಡಿ ಈ ಕಾರ್ಯಕ್ರಮವನ್ನು ತುಂಬ ಅದ್ದೂರಿಯಿಂದ ತುಂಬ ಸಂತೋಷವಾಗಿ ನೆರವೇರಿಸಿಕೊಟ್ಟವ್ರೆ.
ಮೆಂಬರ್.
ಹ್ಞೂ ಮಾತಾಡಿ ಮಾತಾಡಿ.
ಸಾವಿತ್ರಮ್ಮ ವೆಂಕಟರಮಣ.
ಸಾವಿತ್ರಮ್ಮ ಅವರು, ವೆಂಕಟರಮಣವರು.
ಸಾವಿತ್ರ
ನನಗೆ ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಾನು ಹೃತ್ಪೂರ್ವಕವಾಗಿ ನಾನು ವಂದನೆ ಅರ್ಪಣೆಗಳನ್ನು ಮಾಡ್ತಾ ಇದ್ದೀನಿ.
R L Jolappa R L R L R L Jolappa
ಮತ್ತು R R S Jala R L Jalappa ಆಸ್ಪತ್ರೆಯಿಂದ ಈ ಕಾರ್ಯಕ್ರಮಕ್ಕೆ ನಮಗೆ ಈ ಕೋಪರೇಟ್ ಕೊಟ್ಟು ಇಪ್ಪತ್ತರಿಂದ ಹದಿನೆಂಟು ಜನ ನಮ್ಮ ಡಾಕ್ಟರ್ಗಳು ಬಂದು ಪ್ರತಿಯೊಂದು ಕಾರ್ಯಕ್ರಮ ಇ ಸಿ ಜಿಯಿಂದ ಹಿಡ್ಕೊಂಡು ನಮಗೆ ಹೆಲ್ತ್ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡಿರ್ತಕ್ಕಂಥ ಅವ್ರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. Thank you.
Taluk Amlikal panchayat, ಮರೇರ್ ಗ್ರಾಮ, ಮರೇರ್ ಕೊತ್ತೂರು ರಾಮಾಪುರ ಗ್ರಾಮ.
ಹ್ಞೂ
ನಮ್ಮೂರೂರು ಒಂದೇ ಗ್ರಾಮಗಳು, ಮರೇರ್ ಕೊತ್ತೂರು ರಾಮಾಪುರ. ರಾಮಾಪುರ ಗ್ರಾಮದಿಂದ ವೆಂಕಟರಮಣ ಅನ್ನೋರು ಈ ಶಿಬಿರ, ಆರೋಗ್ಯ ತಪಾಸಣೆ ಶಿಬಿರವನ್ನು ಇದು ಮ ರಾಮಾಪುರದಲ್ಲಿ ಫಸ್ಟು ಹಮ್ಮಿಕೊಂಡು ಹಮ್ಮಿಕೊಂಡಿದ್ರು. ಮತ್ತು ಇವಾಗ ನಮ್ಮ ಮರೇರಲ್ಲಿ ಮಾಡ್ತಾವ್ರೆ. ನಮ್ಮ ಪಂಚಾಯತಿ ಎಲ್ಲ ಮಾಡ್ತೀವಿ ಅಂತ ಇದು
ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ. ಮತ್ತು ನಮ್ಮೂರಲ್ಲಿ ಇ ಸಿ ಜಿ, ಈ sugar, B P patient, sugar, health ಬಗ್ಗೆ ಎಲ್ಲ ಆರೋಗ್ಯ ಇದರಿಂದ ಆರ್ ಎಲ್ ಜೋಲಪ್ಪ ಹಾಸ್ಪಿಟ್ಲಿಂದ ಅವ್ರ ಟೀಮ್ ಕರ್ಕೊಂಡು ಬಂದು ಎಲ್ರಿಗೂ ಆರೋಗ್ಯ ಚೆನ್ನಾಗಿರಲಿ ಅಂತ ಚಿಕಿತ್ಸೆ ಕೊಡಬೇಕು ಅಂತ ಅವ್ರ ಅನಿಸಿಕೆ. ಅವರು ಇದರಿಂದ ಅವರು ಎಲ್ಪ್ ಮಾ ಇದು ಮಾ ಎಲ್ರಿಗೂ ಆರೋಗ್ಯ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮೂರಲ್ಲಿ ಇವತ್ತು ಹಮ್ಮಿಕೊಂಡು ಎಲ್ಲರೂ ಬಂದು, ಊರು ಜನ, ನಮ್ಮೂರಲ್ಲಿರೋರು, ಮರೇರ್ ಕೊತ್ತೂರು ರಾಮಾಪುರ ಎಲ್ಲರೂ ಬಂದು ನೋಡಿ ಇದೆಲ್ಲ ಟೆಸ್ಟ್ ಮಾಡಿಸ್ಕೊಂಡು ಎಲ್ಲ ಸಹಕರಿಸಿ ಇವರು ನಮಗೆ ಸ ಈ ನಮ್ಮ ಗ್ರಾಮಗಳಿಗೆ, ನಮ್ಮ ಪಂಚಾಯತ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಆ ವಂದನೆಗಳು ಹೇಳ್ತೀನಿ.
Thank you.